ನಮ್ಮ ಪೂರ್ವಜರು ಈ ದೇಶದ ಪ್ರಗತಿಗಾಗಿ, ಉದ್ಧಾರಕ್ಕಾಗಿ ನೀಡಿದಂತಹ ಕೋಟ್ಯಾನುಗಟ್ಟಲೆ ಆಸ್ತಿಗಳು ಅದು ಈ ದೇಶದ ಸುಭದ್ರತೆಗಾಗಿ, ಪ್ರಗತಿಗಾಗಿ ಆಗಿದೆ.
ಅದು ನಮ್ಮ ಪೂರ್ವಜರು ಕೊಟ್ಟಂಥ ಒಂದು ಕೊಡುಗೆ, ಅದು ನಮ್ಮ ಹಕ್ಕು.
ಅಂದರೆ ಏನು, ವಕ್ಫ್ನ ಏನು ಜಾರಿಯಾದರೆ ಏನು ಅನಾನುಕೂಲಗಳಾಗುತ್ತೆ ಅದ್ರ ಬಗ್ಗೆ ಇಲ್ಲಿ ಅವರಿಗೆ ಅವರೇ ಮನವರಿಕೆ ಮಾಡಿದ್ವಿ. ಮನವರಿಕೆ ಮಾಡಿದ ನಂತರ ನಾವು ಒಂದು ಪ್ರತಿಭಟನೆ ಆಯೋಜನೆ ಮಾಡಿದ್ವಿ. ಮಾಡಿದಾಗ ಎಲ್ಲರೂ ಬಂದರು, ಈ ಒಂದು ಪ್ರತಿಭಟನೆ ಸಕ್ಸಸ್ ಮಾಡಿದ್ರು. ನಾವು ಮೊದಲೇ ಕರೆ ಕೊಟ್ಟ ಹಾಗೆ ಇದು ಮೊದಲು, ಅಂತ್ಯ ಅಲ್ಲ. ಈಗ ಕೇಂದ್ರ ಸರ್ಕಾರ ಕೈ ಇಟ್ಟಿರೋದೇ ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಅಂಬಾನಿ ಮತ್ತು ಅದಾನಿಗೆ ಏನು ಮಾಡಬೇಕು, ಆಸ್ತಿ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಜಾಗ ಬೇಕು. ಇವರಪ್ಪ ಮಾಡಿರೋ ಆಸ್ತಿಗಳು ಯಾವುದಿಲ್ಲ, ನಮ್ಮ ಅಪ್ಪಂದಿರು ಮಾಡಿರೋ ಆಸ್ತಿಗಳು ಬೇಕು ಇವರಿಗೆ.
ಈ ರಾಜಕಾರಣಿಗಳು ಯಾರ್ಯಾರು ಈ ವಕ್ಫ್ ಆಸ್ತಿಯನ್ನು ಇದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಕಬಳಿಸಿ ತಮ್ಮ ಸ್ವಂತ ಆಸ್ತಿಯನ್ನಾಗಿ ಮಾಡಿದ್ದೀರಾ, ನಿಮಗೂ ಕೂಡ ಎಚ್ಚರಿಕೆ ಗಂಟೆಯನ್ನು ಹೇಳ್ತಾ ಇದೆ.
ನರೇಂದ್ರ ಮೋದಿಯವ್ರ ಸರ್ಕಾರ ಯಾವುದೇ ಅಭಿವೃದ್ಧಿ ಕೂಡ ಈ ದೇಶದಲ್ಲಿ ಆಗ್ತಾ ಇಲ್ಲ. ಆದರೆ ಜನರನ್ನು ದಾರಿ ತಪ್ಪಿಸುವಂತಹ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ.
ಏನು ಸರ್ಕಾರಕ್ಕೆ ಇದನ್ನು ವಕ್ಫ್ ಕಾಯ್ದೆ ವಿರುದ್ಧ ಹೋಗಲಿಕ್ಕೆ ಸಾಧ್ಯವಿಲ್ಲ ಅಂತ ಇದು ಹಸಿ ಸುಳ್ಳು ಕೂಡ. ರೈತರು ನಮ್ಮ ಶತ್ರುಗಳಲ್ಲ. ರೈತರು ಒಂದು ವೇಳೆ ಅಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ರೆ ಅವರಿಗೆ ಬೀಳೋಣಂತೆ, ಯಾವ ಆಸ್ತಿಯನ್ನು ತೋರಿಸ್ಬೇಕಲ್ಲ.
ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಏನು ಕೇಂದ್ರ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ, ಇದ್ರ ಕುರಿತು ಹಾಗೂ ಇದನ್ನ ವಿರೋಧಿಸುವಂತಹ ಪ್ರಗತಿಪರ ಅಂತ ಚಿಂತಕರು ಆಗಿರ್ಬೋದು, ಮುಸಲ್ಮಾನ್ ಅಂತ ಸಮುದಾಯದಂತ ಜನರು ಇವತ್ತು ಮೂಡಿಗೆರೆಯಲ್ಲಿ ದೊಡ್ಡ ಮಟ್ಟಕ್ಕೆ ಒಂದು protest ಮಾಡ್ತಾ ಇದ್ದಾರೆ. ಯಾವ ರೀತಿ protest ಮಾಡ್ತಾ ಇದ್ದಾರೆ, ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಯಾಕೆ ಖಂಡಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಜನರನ್ನೇ ಮಾತಾಡ್ಸೋಣ ಬನ್ನಿ.
ವಕ್ಫ್ ಸಂರಕ್ಷಣಾ ಸಮಿತಿ ಮೂಡಿಗೆರೆ ವತಿಯಿಂದ ಒಂದು ಉತ್ತಮವಾದ ರೀತಿಯಲ್ಲಿ ಶಾಂತಿಯುತವಾದಂತಹ ರ್ಯಾಲಿ, ಪ್ರತಿಭಟನಾ ರ್ಯಾಲಿ ನಡೆಯಿತು. ಬಹಳ ಸಾವಿರಕ್ಕಿಂತಲೂ ಮಿಗಿಲಾದ ಮಂದಿ ಭಾಗವಹಿಸಿದರು. ಈ ವಕ್ಫ್ ಎಂಬುದು ಏನೆಂದರೆ, ನಮ್ಮ ಪೂರ್ವಜರಾದಂತಹ ನಮ್ಮ ಧುರೀಣರು, ಮುಸಲ್ಮಾನರ ನಮ್ಮ ಪೂರ್ವಜರು ಈ ದೇಶದ ಪ್ರಗತಿಗಾಗಿ, ಉದ್ಧಾರಕ್ಕಾಗಿ ನೀಡಿದಂತಹ ಕೋಟ್ಯಾನುಗಟ್ಟಲೆ ಆಸ್ತಿಗಳು ಅದು ಈ ದೇಶದ ಸುಭದ್ರತೆಗಾಗಿ, ಪ್ರಗತಿಗಾಗಿ ಆಗಿದೆ. ಆ ಒಂದು ಆಸ್ತಿಗಳನ್ನು ಇಂದು ಕೇಂದ್ರ ಸರ್ಕಾರ ಕಬಳಿಸಲು, ಅದನ್ನು ಇಲ್ಲದೆ ಮಾಡಲು, ಇನ್ನೇ ಮಾರಿಬಿಡಲು ಪ್ರಯತ್ನಿಸುತ್ತಿರುವಾಗ, ಇಲ್ಲ, ಆ ದೇಶದ ಆಸ್ತಿಗಳನ್ನು, ನಾವು ಕೊಟ್ಟಂತಹ ಆಸ್ತಿಗಳನ್ನು ಮಾರಲು ನಾವು ತಯಾರಿಲ್ಲ, ಅದು ದೇಶಕ್ಕಾಗಿ ಮಾತ್ರ ಸೀಮಿತಗೊಳಿಸಿದಂಥ ಆಸ್ತಿ. 1999ರ ಸುಪ್ರೀಂ ಕೋರ್ಟಿನ ಆದೇಶ ಪ್ರಕಾರ ಏನಿದೆಯೋ, ವಕ್ಫ್ ಆಸ್ತಿಯನ್ನು ಯಾರು ಮುಟ್ಟುವಂತಿಲ್ಲ ಎಂಬ ಆದೇಶವನ್ನು ಮತ್ತೊಮ್ಮೆ ನಾವು ಅದನ್ನು ಪಣ ಇಟ್ಟು ಅದನ್ನು ಕಾಪಾಡುವಲ್ಲಿ ನಾವೆಲ್ಲರೂ ಇಂದು ಭಾಗವಹಿಸಿದ್ದೇವೆ. ಬಹಳ ಉತ್ತಮವಾಗಿ ನಡೆಯಿತು. ಇನ್ನೂ ಕೂಡ ಇಂತಹ ಮುಸಲ್ಮಾನರ ವಿರುದ್ಧ ಎತ್ತಿಕಟ್ಟುವಂತಹ ಇನ್ನಿತರ ಷಡ್ಯಂತರಗಳಾಗಲಿ, ಹುನ್ನಾರಗಳಾಗಲಿ ನಾವು ಬಿಡುವುದಿಲ್ಲ. ಇದಕ್ಕಾಗಿ ನಾವು ಯಾವುದೇ ಸಾಥ್ ಕೊಡುವುದಿಲ್ಲ. ಇದರ ವಿರುದ್ಧ ಈ ಒಂದು ಭಾರತ ದೇಶದ ಸಂರಕ್ಷಣೆಗಾಗಿ ನಾವು ಸದಾ ಪಣ ತೊಡ್ತೇವೆ, ಇದಕ್ಕಾಗಿ ನಾವು ಸಹಕರಿಸ್ತೇವೆ ಎಂದು ಹೇಳುತ್ತಾ ಜೈ ಹಿಂದ್.
ಮುಸಲ್ಮಾನ ಸಮಸ್ಯೆ ಈಗಾಗಲೇ ಏನು ನಮ್ಮ ಏನು ಆಸ್ತಿಗಳಿದೆ, ಈಗ ಕೇಂದ್ರ ಸರ್ಕಾರ ಕೈ ಇಟ್ಟಿರೋದೇ ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಅಂಬಾನಿ ಮತ್ತು ಅದಾನಿಗೆ ಏನು ಮಾಡಬೇಕು, ಆಸ್ತಿ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಜಾಗ ಬೇಕು. ಇವರಪ್ಪ ಮಾಡಿರೋ ಆಸ್ತಿಗಳು ಯಾವುದಿಲ್ಲ, ನಮ್ಮ ಅಪ್ಪಂದಿರು ಮಾಡಿರೋ ಆಸ್ತಿಗಳು ಬೇಕು ಇವರಿಗೆ. ಅದಕ್ಕೆ ನಮ್ಮ ಆಸ್ತಿನ ಕಬಳಿಸಿ ಅವ್ರಿಗೆ ಕೊಡಬೇಕು. ಹಾಗಾಗಿ ನಾವೇನು ಮಾಡಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಇದನ್ನು ನೀವು ಜಾರಿ ಮಾಡಿದ್ರೆ, ಇದಕ್ಕಿಂತ ಮೊದಲು ನೀವು ನೋಡಿರ್ಬೋದು ಬೇರೆ ಬೇರೆ ರೀತಿಯ ಪ್ರತಿಭಟನೆ, CA NRCಯನ್ನು ಮಾಡಲಿಕ್ಕೆ ಕೊಟ್ರಿ, ಏನಾಯಿತು? ಅದನ್ನು ನೀವು ವಿಫಲ ಆಯಿತು, ವಿಫಲ ಮಾಡ್ತೀವಿ ನಾವು ಖಂಡಿತವಾಗ್ಲೂ. ಇದೇನು ಪ್ರತಿಭಟನೆ ಪ್ರಾರಂಭವಾಗಿದೆ, ಅದನ್ನು ನಾವು ಮುಗಿಸೋ ಹಂತಕ್ಕೆ ಹೋಗೋದಿಲ್ಲ. ಈ ಯಾವಾಗ ನಿಮಗೆ ಈ ಮಸೂದೆ ಜಾರಿ ಆಯಿತು ಅಂದಾಗ Social Democratic Party of India ಏನಾಯಿತು, ಅವತ್ತು ರಾತ್ರಿಯೇ ಬೀದಿಗಿಳಿತು. ಬೀದಿಗಿಳಿದು ಇವತ್ತಿನವರೆಗೆ ಒಂದು ಸಣ್ಣ ರೆಸ್ಟ್ ಕೂಡ ತಗೊಳ್ಳೋಕೆ ನಿರಂತರವಾಗಿ ಮಾಡ್ತಾ ಇದೆ. ಖಂಡಿತವಾಗಲೂ ಕೊನೆಯ ನಮ್ಮ ರಕ್ತದ ಹಾನಿ ಇರುವವರೆಗೂ ಈ ವಕ್ಫ್ ಆಸ್ತಿಗೆ ನಾವು ಹೋರಾಡ್ತೀವಿ. ಖಂಡಿತವಾಗಲೂ ಪ್ರಾಣ ಹೋದ್ರೂ ಸರಿ ನಮ್ಮ ಆಸ್ತಿಯನ್ನು ನಾವು ಯಾರು ಬಿಟ್ಟುಕೊಳ್ಳೋ ಪ್ರಶ್ನೆನೇ ಇಲ್ಲ. ಇದರಲ್ಲಿ ಮುಡಿಯಲ್ಲಿ ವಕ್ಫ್ ಸಂರಕ್ಷಣಾ ಸಮಿತಿ ಅನ್ನೋದು ನಾವೊಂದು ಮಾಡಿಕೊಂಡು ಅದರಲ್ಲಿ ಪ್ರತಿಭಟನೆ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಭಿನ್ನ ಭಿನ್ನವಾಗಿರುವಂಥ ಒಂದು ಸಮುದಾಯ, ಇಲ್ಲಿ ಯಾವುದೋ ಒಂದು ಸಂಘಟನೆ ಮಾಡಿದ್ರೆ ನಾನು ಬರೋದಿಲ್ಲ, ಪಕ್ಷ ಮಾಡಿದ್ರೆ ನಾನು ಬರೋದಿಲ್ಲ ಅನ್ನೋಂಥ ಈ ಮೈಂಡ್ ಸೆಟ್ ಇರುವಾಗ, ಈ ನಮ್ಮ ಸಮುದಾಯಕ್ಕೆ ಎಜುಕೇಷನ್ ಕೊರತೆ ಇರುವಾಗ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ವಕ್ಫ್ ಬಂದರೆ ಏನು, ವಕ್ಫ್ನ ಏನು ಜಾರಿಯಾದರೆ ಏನು ಅನಾನುಕೂಲಗಳಾಗುತ್ತೆ ಅದ್ರ ಬಗ್ಗೆ ಇಲ್ಲಿ ಅವರಿಗೆ ಅರಿವು ಮನವರಿಕೆ ಮಾಡಿದ್ವಿ. ಮನವರಿಕೆ ಮಾಡಿದ ನಂತರ ನಾವು ಒಂದು ಪ್ರತಿಭಟನೆ ಆಯೋಜನೆ ಮಾಡಿದ್ವಿ. ಮಾಡಿದಾಗ ಎಲ್ಲರೂ ಬಂದರು, ಈ ಒಂದು ಪ್ರತಿಭಟನೆ ಸಕ್ಸಸ್ ಮಾಡಿದ್ರು. ನಾವು ಮೊದಲೇ ಕರೆ ಕೊಟ್ಟ ಹಾಗೆ ಇದು ಮೊದಲು, ಅಂತ್ಯ ಅಲ್ಲ, ಇದು ಪ್ರಾರಂಭ. ಈಗಾಗಲೇ ಜಾತಿ ದ್ವೇಷನೇ ಹರಡಿಸ್ತಾ ಇರುವಂಥದ್ದು. ಈಗಾಗಲೇ ಎಲ್ಲ ಹಿಂದೂ ಸಮುದಾಯದ ಮಧ್ಯದಲ್ಲಿ ಒಂದು ಪ್ರತೀತಿ ಉಂಟು ಮಾಡಿದ್ದಾರೆ, ಹಿಂದೂಗಳ ಜಾಗವನ್ನು ತೆಗೆದು ಮುಸಲ್ಮಾನರಿಗೆ ಅಂತ ಇದ್ದಾರೆ ಅಂತ. ಖಂಡಿತವಾಗ್ಲೂ ಹಾಗೆ ಅಲ್ಲ. ನಾವು ವಕ್ಫ್ ಆಸ್ತಿನ ಸಂರಕ್ಷಿಸಲು ವಕ್ಫ್ನ ಮುಸಲ್ಮಾನರು ಸಮೇತ ವಕ್ಫ್ ಆಸ್ತಿಯನ್ನು ನುಂಗಿದ್ದಾರೆ. ಇದು ಕೇಂದ್ರ ಸರ್ಕಾರ ಇವತ್ತು ಕೈ ಹಾಕಿರ್ಬೋದು, ಮುಸಲ್ಮಾನರು, ಸಚಿವರು, ಶಾಸಕರು ಸಮೇತ ವಕ್ಫ್ ಆಸ್ತಿಯನ್ನು ನುಂಗಿದ್ದಾರೆ. ಅದು ಕೂಡ ನಮ್ಮ ಆಸ್ತಿ, ಅದನ್ನು ಕೂಡ ನಾವು ಬಿಡಿಸಬೇಕು ಅಂತ ಹೋರಾಟ ಮಾಡ್ತಿರುವಂಥದ್ದು. ಇದು ಹಿಂದೂಗಳ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆ ವಿರುದ್ಧ ಅಲ್ಲ, ಜಾತಿ ಮತ್ತು ಧರ್ಮದ ವಿರುದ್ಧ ಅಲ್ಲ. ಇದು ಕೇಂದ್ರ ಸರ್ಕಾರ ಏನು ಜಾರಿ ಮಾಡಲು ಹೊರಟಿದೆ ಅದರ ವಿರುದ್ಧ ಮಾತ್ರ ಇರ್ತದೆ ನಮ್ಮ ಈ ಪ್ರತಿಭಟನೆ.
ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ, ಯಾವುದೇ ಕಾರಣಕ್ಕೂ ಮುಸ್ಲಿಂ ಸಮುದಾಯದ ಆಸ್ತಿಯನ್ನು ಯಾವುದೇ ಕಾರಣಕ್ಕೂ ತಿದ್ದುಪಡಿ ಮಾಡಬೇಡಿ. ಅದು ನಮ್ಮ ಪೂರ್ವಜರು ಕೊಟ್ಟಂಥ ಒಂದು ಕೊಡುಗೆ, ಅದು ನಮ್ಮ ಹಕ್ಕು, ನಮ್ಮ ಮಕ್ಕಳ ನಮ್ಮ ಮರಿಮಕ್ಕಳ ಕಾಲಕ್ಕೂ ಕೊನೆಯ ಕಾಲವರೆಗೂ ಅದು ಉಳಿಬೇಕು, ನಮ್ಮದಾಗಿ ಉಳಿಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ಹಾಗೆಯೇ ಇನ್ನೊಂದು ವಿಚಾರ, ಈ ರಾಜಕಾರಣಿಗಳು ಯಾರ್ಯಾರು ಈ ವಕ್ಫ್ ಆಸ್ತಿಯನ್ನು ಇದಕ್ಕಿಂತ ಮುಂಚಿತವಾಗಿ ನುಂಗಿದ್ದೀರಾ, ಅದನ್ನು ಕೂಡ ಯಾರ್ಯಾರು ಕಬಳಿಸಿ ತಮ್ಮ ಸ್ವಂತ ಆಸ್ತಿಯನ್ನಾಗಿ ಮಾಡಿದ್ದೀರಾ, ನಿಮಗೂ ಕೂಡ ಎಚ್ಚರಿಕೆ ಗಂಟೆಯನ್ನು ಹೇಳ್ತಾ ಇದೆ, ಬಾರಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಅದು ನಮ್ಮ ಹಕ್ಕು, ನಮ್ಮ ಪೂರ್ವಜರ ಹಕ್ಕನ್ನು ನೀವು ಕೂಡ ಕಬಳಿಸಿದ್ದೀರಾ. ಯಾವುದೇ ಪಕ್ಷದ ರಾಜಕಾರಣಿ ಇರಲಿ, ಅದನ್ನು ಇದೊಂದು ಸುವರ್ಣ ಅವಕಾಶ ನಮಗೆ. ಯಾಕೆಂದರೆ ನಿಮ್ಮಲ್ಲಿ ಕೇಳಲಿಕ್ಕೆ ಯಾವುದೇ ಪಕ್ಷದ ಮುಖಂಡರುಗಳು, ರಾಜಕಾರಣಿಗಳಿರಲಿ, ದೊಡ್ಡ ದೊಡ್ಡ ಆ ಹುದ್ದೆಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಿರಲಿ, ನೀವು ಅದನ್ನು ನಮಗೆ ಹಿಂತಿರುಗಿಸಿಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಈ ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ.
ಈ ದೇಶ ವಿರೋಧಿಯಾದಂಥ ಕಾನೂನೇ ಆಗಿರ್ಬೋದು ಇದು. ಯಾಕಂತ ಹೇಳಿದ್ರೆ ಇದಕ್ಕಿಂತ ಮುಂಚಿತವಾಗಿ ಈ ದೇಶದಲ್ಲಿ NRC, CA, ಎನ್ನುವಂತಹ ಒಂದು ಕರಾಳ ಕಾನೂನಂತಂದರು. ಆದರೆ ಈ ದೇಶದ ಜನರು ಅದರ ಬಗ್ಗೆ ಅರಿವು ಮೂಡಿದಂತಹ ಸಂದರ್ಭದಲ್ಲಿ ಇದು ಈ ದೇಶದ ವಿರೋಧಿ ಕಾನೂನಾಗಿದೆ, ಇದು ಯಾವುದೇ ಕಾರಣಕ್ಕೂ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಇದೇ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಆ ಕಾನೂನನ್ನು ಹಿಂದೆ ತೆಗೆಯಿತು. ಅದೇ ರೀತಿ ಇವತ್ತು ಕೂಡ ಈ ರೀತಿಯಾದಂತಹ ಒಂದು ವಕ್ಫ್ ಅಮೆಂಡ್ ಬಿಲ್ ಎನ್ನುವಂಥ ಒಂದು ಕಾನೂನನ್ನು ತಂದು ಈ ದೇಶದಲ್ಲಿರುವಂತಹ ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ಸಮಸ್ಯೆಯನ್ನು ತಂದುವಂತಹ ಒಂದು ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಇವತ್ತು ನೋಡಿ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವ್ರ ಸರ್ಕಾರ ಯಾವುದೇ ಅಭಿವೃದ್ಧಿ ಕೂಡ ಈ ದೇಶದಲ್ಲಿ ಆಗ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕೂಡ ಮಾಡ್ತಾ ಇಲ್ಲ. ಆದರೆ ಜನರನ್ನು ದಾರಿ ತಪ್ಪಿಸುವಂತಹ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ.
ಅದು ಯಾರ ಆಸ್ತಿ ಅಲ್ಲ. ಆ ವಕ್ಫ್ ಆಸ್ತಿಯನ್ನು ನಾವು ಯಾವ ಕಾರಣದಿಂದಲೂ ನಮ್ಮ ದೇಶದ ಮುಸ್ಲಿಮರು ಬಿಟ್ಟುಕೊಡಲಿಕ್ಕೆ ಸಾಧ್ಯ ಇಲ್ಲ, ಬಿಟ್ಟುಕೊಡುವುದಿಲ್ಲ. ನಾವು ಬೀದಿಗೆ ಇಳಿದು ನಮ್ಮ ಹೋರಾಟವನ್ನು ನಡೆಸಲು ನಾವು ಸಿದ್ಧರಾಗಿದ್ದೇವೆ. ಇಡೀ ಮುಸ್ಲಿಂ ದೇಶದ ಮುಸ್ಲಿಮರು ಏನಿದ್ದಾರೆ ಇದಕ್ಕೆ ಯಾವಾಗಲೂ ಸಿದ್ಧರಾಗಿದ್ದೇವೆ ನಾವು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಬಹುಶಃ ಭಾಳಷ್ಟು ಜನರಿಗೆ ವಕ್ಫ್ ಎಂದರೆ ಏನು ಮತ್ತು ವಕ್ಫ್ ತಿದ್ದುಪಡಿ ಏನು ಅನ್ನೋದು ಕೂಡ ಇಲ್ಲಿ ಬರಲಿಲ್ಲ ವಿಚಾರ. ಯಾಕಂದರೆ ಅದು ಎಲ್ಲಿ ಹುಟ್ಟಿತು ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಎಲ್ಲಿ ಹುಟ್ಟಿತು ಅಂದರೆ, ಇದೇ ನಮ್ಮ ರಾಜ್ಯದಲ್ಲಿ ತೇಜಸ್ವಿ ಸೂರ್ಯ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಏನು ಹೇಳಿಕೆ? ಅವನು ಹೇಳ್ತಾನೆ, ಹೊನವಾಡದಲ್ಲಿ 15,000 ರೈತ ಕುಟುಂಬಗಳನ್ನು ಹೊರ ಹಾಕಲಿಕ್ಕೆ ತಂತ್ರಗಾರಿಕೆ ಮಾಡ್ತಿದ್ದಾರೆ. ಅಂದರೆ ಅದರ ಉದ್ದೇಶ ರೈತರಿಗೂ ಮುಸಲ್ಮಾನರಿಗೂ ಗಲಭೆಯನ್ನು ಕೋಮು ಪ್ರಚೋದನೆ ಮಾಡುವಂಥ ಒಂದು ತಂತ್ರಗಾರಿಕೆಯ ಹೇಳಿಕೆಯನ್ನು ಇವನು ತೇಜಸ್ವಿ ಸೂರ್ಯ ಕೊಡ್ತಾನೆ. ಈ ಒಂದು ಸುದ್ದಿ ಕೇಳಿದ ತಕ್ಷಣ ಏನಿತ್ತು ಇದು, ಇಲ್ಲಿ ನಾಗಪುರದ ಸಂತತಿ ಏನಿದೆ, ಆರ್‌ಎಸ್‌ಎಸ್ನ ಪ್ರಧಾನಮಂತ್ರಿ ಅಮಿತ್ ಶಾ ಇವರು ಕೂಡಲೇ ಒಂದು ಮೀಟಿಂಗನ್ನು ಕರೀತಾರೆ. ಮೀಟಿಂಗನ್ನು ಕರೆದು ವಕ್ಫ್ ಮಸೂದೆಗೆ ಒಂದು ತಿದ್ದುಪಡಿ ಕಾಯ್ದೆಯನ್ನು ನಾವು ತರಬೇಕು ಅಂತ. ಯಾಕೆ ಈ ಹಿಂದೆ ತಂದಿಲ್ವಾ? 1955ರಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಬಂದಿದೆ, 1995ರಲ್ಲಿ ಬಂದಿದೆ, 2013ರಲ್ಲಿ ಬಂದಿದೆ. ಈ ಕಾಯ್ದೆಗಳು ಎಲ್ಲವೂ ಕೂಡ ಸಂವಿಧಾನಬದ್ಧವಾಗಿ ಎಲ್ಲರನ್ನು ಕರೆದು ಕೂರಿಸಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಂಥ ಒಂದು ಮಸೂದೆ ತಿದ್ದುಪಡಿ. ಆದರೆ ಈ ಸಲ ತರಬೇಕಾದಂಥ ತಿದ್ದುಪಡಿ ಏನು? ಮುಸಲ್ಮಾನರಿಗೆ ಈಗಾಗಲೇ CAA NRC ಜಾರಿ ಆಗಲಿಕ್ಕೆ ಮುಸಲ್ಮಾನರು ತಡೆದ್ರು ಅಂತ. ಅಂದರೆ ಮುಸಲ್ಮಾನರು ತಡಿದೇ ಇರಲಿಕ್ಕೆ ಮಾಡಲಿಕ್ಕೆ ಒಂದು ತಂತ್ರಗಾರಿಕೆಯ ಒಂದು ಕುತಂತ್ರದ ಒಂದು ವಕ್ಫ್ ಕಾಯ್ದೆಯನ್ನು ಜಾರಿ ಮಾಡ್ತಿದ್ದಾರೆ. ಈ ವಕ್ಫ್ ಕಾಯ್ದೆಯನ್ನು ಏನು ಹೇಳ್ತಿದೆ?
ಇವ್ರು ಹೇಳ್ತಾರೆ, ಈಗ ಭಾಳಷ್ಟು ಜನ ಮಾತಾಡಿದವರು ಹೇಳಿದರೆ ಏನು ಸರ್ಕಾರಕ್ಕೆ ಇದನ್ನು ವಕ್ಫ್ ಕಾಯ್ದೆ ವಿರುದ್ಧ ಹೋಗಲಿಕ್ಕೆ ಸಾಧ್ಯವಿಲ್ಲ ಅಂತ. ಇದು ಹಸಿ ಸುಳ್ಳು ಕೂಡ. ಯಾಕಂತೇಳಿದರೆ ವಕ್ಫ್ ಕಾಯ್ದೆ ವಿರುದ್ಧ ಹೋಗಲಿಕ್ಕೆ ಜಿಲ್ಲಾಧಿಕಾರಿ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಆದರೆ ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ 463 ಪ್ರಕರಣ ಇದೆ. 463 ಪ್ರಕರಣ ಸುಪ್ರೀಂ ಕೋರ್ಟಲ್ಲಿದೆ. ಇವೆಲ್ಲವೂ ಇದ್ದಾಗಲೂ ಕೂಡ ನಮ್ಮ ಆಸ್ತಿ ಇಲ್ಲಿ ಎಷ್ಟಿದೆ? 1,08,000 ವಕ್ಫ್ ಆಸ್ತಿ ನಮ್ಮ ದೇಶದಲ್ಲಿ ಉಂಟು, ನಮ್ಮ ರಾಜ್ಯದಲ್ಲಿದೆ, ದೇಶದಲ್ಲಿ ಅಲ್ಲ. ದೇಶದಲ್ಲಿ ಹಲವಾರು ಸಾವಿರಗಳಿದೆ. ಇದರಲ್ಲಿ 85,000 ಈಗಾಗಲೇ ವಕ್ಫ್ ಆಸ್ತಿಯನ್ನು ನಮ್ಮವರೇ ಬಹು ಹೆಚ್ಚು ಕಬಳಿಕೆ ಮಾಡಿದ್ದಾರೆ. ನಮ್ಮವರೇ ಮುಸಲ್ಮಾನರೇ, ಯಾಕೆ ಸುಳ್ಳು ಹೇಳಬಾರ್ದು. 8 25 ಒಟ್ಟು 33,000 ಎಕರೆ ಭೂಮಿ ನಮ್ಮಲ್ಲಿದೆ. ಅದರಲ್ಲಿ ಇವನೇನು ಸುಳ್ಳು ಹೇಳ್ದಲ್ಲ, 15,000 ರೈತ ಕುಟುಂಬವನ್ನು ಬೀದಿಗೆ ಹಾಕ್ತೀನಿ ಅಂತ. ಅಲ್ಲಿರೋದು ಕೇವಲ 14 ಎಕರೆ, ವಕ್ಫ್ ಇರೋದು ಕೇವಲ 14 ಎಕರೆ. ಇವೆಲ್ಲ ವಿಚಾರಗಳು ಚರ್ಚೆ ಆಗಬೇಕು, ಎಲ್ಲರಿಗೂ ವಿಚಾರ ಗೊತ್ತಾಗಬೇಕು. ಯಾಕಂದರೆ ಇದು ಸಂವಿಧಾನ ವಿರೋಧಿ. ಅತಿ ಇಡೀ ದೇಶದ ಮೂರನೆಯ ಭಾಗ ಸೊತ್ತು ನಮ್ಮದು ಅಂತ ಖಂಡಿತ ಅಲ್ಲ, ಅದು ಸುಳ್ಳು. ಮೂರನೇ ಭಾಗದ ಆಸ್ತಿ ಇರೋದು ಎಲ್ಲಿ ಅಂದರೆ ತಮಿಳುನಾಡು ಮತ್ತು ಆಂಧ್ರದಲ್ಲಿ 9,38,000 ಆಸ್ತಿ ಮಠಮಾನ್ಯಗಳಲ್ಲಿದೆ. ಹಾಗಂತ ಅದನ್ನು ಕಿತ್ಕೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ವಕ್ಫ್ ಆಸ್ತಿ ಬಹುದೊಡ್ಡ ಆಸ್ತಿ. ಏನು ಗೃಹ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಎರಡು ಬಿಟ್ಬಿಟ್ರೆ ವಕ್ಫಿಂದ ಆಸ್ತಿ, ವಕ್ಫ್ ವಿರೋಧ ಎಲ್ಲೂ ಕೂಡ ಪ್ರಶ್ನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂದರೆ ಜನ ದಂಗೆ ಏಳಬೇಕು ಅನ್ನೋ ಆ ಸುಳ್ಳನ್ನು ಹೇಳ್ತಿದ್ದಾರೆ. ಅದೇ ಸುಳ್ಳನ್ನು ನಾವು ಮುಂದುವರಿಸಿದರೆ ಏನು ಪ್ರಯೋಜನ? ಸತ್ಯವನ್ನು ಜನರಿಗೆ ಹೇಳುವಂಥ ಕೆಲಸ ಆಗಬೇಕು. 118 ಸಂಘಟನೆ ಇವತ್ತು ಎದ್ದೇಳು ಕರ್ನಾಟಕದ ಭಾಗವಾಗಿದೆ. ಅದರಿಂದ ಎದ್ದೇಳು ಕರ್ನಾಟಕದ ಭಾಗವಾಗಿ ಅದನ್ನೆಲ್ಲರಿಗೂ ಕೂಡ ಒಂದು ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದು ಈ ಭಾಗಕ್ಕೂ ಆಗಬೇಕು. ಯಾಕಂತೇಳಿದರೆ ರೈತರು ನಮ್ಮ ಶತ್ರುಗಳಲ್ಲ. ರೈತರು ಒಂದು ವೇಳೆ ಅಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ದರೆ ಅವರಿಗೆ ಬಿಡೋಣಂತೆ, ಯಾವ ಆಸ್ತಿಯನ್ನು ತೋರಿಸ್ಬೇಕಲ್ಲ. ಸುಮ್ಮನೆ ಗಲಭೆ ಹಚ್ಚುವಂಥ ತಂತ್ರಗಾರಿಕೆ ಆದಂಥ ಕೋಮುವಾದವನ್ನು ಹಚ್ಚುವಂಥ ಈ ಕೆಲಸವನ್ನು ಮಾಡ್ತಿರೋರನ್ನು ಇವರ ಮೇಲೆ ಕೇಸ್ ಹಾಕಬೇಕು, ಇವರು ಜೈಲಿಗೆ ಕಟ್ಟಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.